ಮೇಡಮ್, ನಿಮ್ಮ ಜಾತಕ ಹೀಗೆ ಇರುತ್ತೆ, ನಿಮ್ಮಿಬ್ರಿಗೂ ಜಗಳ ಇದ್ದೇ ಇರುತ್ತೆ. ಕೇಳಿಸ್ತಾ ಇದೆಯಾ?
ಸರಿ ಸರಿ ಹೋಗಲ್ಲ ಅನ್ರಿ ಗುರೂಜಿ?
ಹ್ಞೂ, ನೀವು ಸರಿಯಾಗಿ, ನೀವಿಬ್ಬರು ಸರಿಯಾಗಿ, ನಿಮ್ಮಿಬ್ರಿಗೂ ಜಗಳ ಹೀಗೆ ಇರುತ್ತೆ. ಮತ್ತು ಅನುಮಾನದ ಜಗಳಗಳು ಜಾಸ್ತಿ ಇರುತ್ತೆ. ಏನು ಹೇಳಿ?
ಅನುಮಾನ ಗುರೂಜಿ.
ಹಾಂ, ಅನುಮಾನದ ಜಗಳ ಜಾಸ್ತಿ ಇರುತ್ತೆ. ಅರ್ಥ ಆಯ್ತಾ?
ಗುರೂಜಿ, ನನ್ನ ಟೈಮ್ ಯಾವಾಗ ಸರಿ ಆಗುತ್ತೆ ರೀ ಗುರೂಜಿ?
ನಿಮ್ಮ ಟೈಮ್ ಇನ್ನೊಂದು 5 ತಿಂಗಳಲ್ಲಿ ಸರಿಯಾಗುತ್ತೆ. ಒಂದು ಶುಕ್ರಗ್ರಹದ ಗುರುಗ್ರಹದ ಕಲ್ಲು ಯೂಸ್ ಮಾಡಿ,
ಹ್ಞೂ ರೀ ಗುರೂಜಿ.
ಈ ಪ್ರಾಬ್ಲಮಿಂದ ಆಚೆ ಬರ್ತೀರ.
ಆಯ್ತು ರೀ ಗುರೂಜಿ. ನಾವು ಯಾವ ನಂಬರ್ ಇದು ಮಾಡ್ಬೇಕು ರೀ ಗುರೂಜಿ?
ನೀವು ತುಂಬ ಒಳ್ಳೆ ನಂಬರ್ಸ್ ಅಂತ ಫಾಲೋ ಮಾಡಿದಾಗ 3 ಮತ್ತು 5, 9, 4 ಅನ್ನೋ ನಂಬರ್ನ ಫಾಲೋ ಮಾಡಿ.
ಆಯ್ತು ರೀ ಗುರೂಜಿ. 5 ತಿಂಗಳಾದ್ಮೇಲೆ ನನ್ನ ಟೈಮ್ ಚೆನ್ನಾಗೈತೇನು ರೀ ಗುರೂಜಿ?
ಚೆನ್ನಾಗತ್ತಿ. 2 ಸ್ಟೋನ್ ತರಿಸ್ಕೊಳ್ಳಿ, ಗುರುಗ್ರಹದು ಶುಕ್ರಗ್ರಹದು.
ಆಯ್ತು ರೀ ಗುರೂಜಿ.
ಮನೇಲಿಡಿ, ವಾಸ್ತು ಪ್ರಕಾರ ಒಳ್ಳೆಯದಲ್ಲ. ಓಕೆ, ತುಂಬ ಫೋನ್ ಬರ್ತಾಯಿದ್ದಾವೆ, ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಬಹಳ ವಿಶೇಷವಾಗಿ ಇದನ್ನು ಕರೆ ಮಾಡ್ಬೋದು, ನನ್ನ ಜೊತೆ ಮಾತಾಡ್ಬೋದು. ತುಂಬ ಜನ ಯಾರೆಲ್ಲ ನೋಡ್ತಾಯಿದ್ರೆ ಗ್ಯಾರಂಟಿ ಟಿವಿಲಿ, ನೀವು ಕರೆ ಮಾಡಿ ಮಾತಾಡಿ ನಮ್ಮ ಜೊತೆ. ಆವಾಗ ಲೈನ್ ಸಿಗುತ್ತೆ, ಲೈನ್ ಸಿಗ್ತಾರೆ ಅದೃಷ್ಟನೂ ಬರುತ್ತೆ, ಮಾತಾಡ್ಬೋದು. ಹಲೋ,
ಹಲೋ,
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿ. Date of birth
21-3-1999.
21-3
1999.
99?
ಹೌದು ಸರ್.
ಟೈಮಿಂಗ್ಸು?
1:20 ಮಧ್ಯರಾತ್ರಿ.
1:20?
ಮಧ್ಯರಾತ್ರಿ ಸರ್.
1:20 ಮಧ್ಯರಾತ್ರಿ. ಯಾವೂರು?
ಮೈಸೂರು.
ಇರೋದೆಲ್ಲಿ?
ಏನು ಸರ್?
ಇರೋದೆಲ್ಲಿ?
ಉದ್ಬೂರಲ್ಲಿ ಸರ್.
ಹಾಂ,
ಉದ್ಬೂರು, ಉದ್ಬೂರು ಅಂತ ಮೈಸೂರು ಪಕ್ಕ ಉದ್ಬೂರು.
ಮಗ ಏನು ಮಾಡ್ತಾನೆ?
ಜಮೀನು ಕೆಲಸ ಮಾಡ್ತಾನೆ ಸರ್.
ಏನು ಓದವನೆ?
SLC ಓದವನೆ.
ಎಷ್ಟು ಎಕರೆ ಇದೆ ಜಮೀನು?
ಏನು ಸರ್?
ಎಷ್ಟು ಎಕರೆ ಇದೆ ಜಮೀನು?
2 ಎಕರೆ ಇದ್ದೆ. 2 ಎಕರೆ ಐತೆ ಸರ್.
ನಿಮ್ಮ ಮಗನ ಜಾತಕ ತುಂಬ ಚೆನ್ನಾಗಿದೆ. ಇವನೇ ಕೊನೆ ಮಗ, ತಾತ ಇಲ್ಲ ಅಪ್ಪ ಹೋಗ್ಬಿಡ್ತಾರೆ. ಯಾರಿದ್ದಾರೆ ಇಬ್ಬರಲ್ಲಿ?
ಸರ್, ಇವನೇ ಮೊದಲನೇ ಮಗ ಸರ್.
ಹಂಗಾಗಿ ಬಚ್ಚಾವ ಇದ್ದಾರೆ. ಅಪ್ಪ ಇದ್ದಾರಾ?
ಹಾಂ, ತಂದೆ ಅವರೇ. ಇವನ ಭವಿಷ್ಯದ ಬಗ್ಗೆ ಕೇಳಬೇಕಾಯ್ತು ಸರ್.
ಅವ್ರ ಅಪ್ಪ ಇದ್ದಾರಾ?
ಅವರೇ ಸರ್.
ತಾತ ಇಲ್ವಾ?
ತಾತ ಇಲ್ಲ ಸರ್. ಇಬ್ರು ಇಲ್ಲ ಸರ್.
ಅದನ್ನ ಹೇಳುತ್ತೆ.
ನಮ್ಮ ತಂದೆನೂ ಇಲ್ಲ, ಅವ್ರ ತಂದೆನೂ ಇಲ್ಲ.